ವಾದೀಂದ್ರ ಮುನಿಪಾ ವಾದೀಂದ್ರ ಮುನಿಪಾ ವಾದೀಂದ್ರ ಮುನಿಪಾ ವಾದೀಂದ್ರ ಮುನಿಪಾ ಸುಧೀಂದ್ರ ಸುತ ಪದ ಪಂಕಜ ಮಧುಪಾ ವಾದೀಂದ್ರ ಮುನಿಪಾ ವಾದೀಂದ್ರ ಮುನಿಪಾ ಸುಧೀಂದ್ರ ಸುತ ಪದ ಪಂಕಜ ಮಧುಪಾ ವಾದೀಂದ್ರ ಮುನಿಪಾ ವಾದೀಂದ್ರ ಮುನಿಪಾ ವಾದೀಂದ್ರ ಮುನಿಪಾ ವಾದೀಂದ್ರ ಮುನಿಪಾ.
ಬೆಂಗಳೂರಿನ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವಲಯದಲ್ಲಿ ಪರಿಮಳ ಗೆಳೆಯರ ಬಳಗ ಸಾಕಷ್ಟು ಜನಪ್ರಿಯತೆಯನ್ನು ಪಡೆದಿರುವ ಹೆಸರು.
ಕಳೆದ ನಾಲ್ಕೂವರೆ ದಶಕಗಳಿಂದ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಮತ್ತು ಚಿಂತಾಮಣಿಗಳೆಂದು ಪ್ರಸಿದ್ಧವಾಗಿರುವ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಚರಣ ಸೇವೆಯನ್ನು ಪರಿಮಳ ಗೆಳೆಯರ ಬಳಗ ತನ್ನದೇ ಆದ ವಿಶಿಷ್ಟ ರೀತಿಯಲ್ಲಿ ಮಾಡುತ್ತಾ ಬಂದಿದೆ. ಪ್ರತಿ ವರ್ಷ ಶ್ರೀರಾಯರ ಆರಾಧನೆಯ ಅಂಗವಾಗಿ ಜ್ಞಾನಯಜ್ಞಕ್ಕೆ ಒತ್ತು ನೀಡುವ ವ್ಯಾಸ ದಾಸ ಸಾಹಿತ್ಯಗಳಿಗೆ ಸಂಬಂಧಿಸಿದ ಗ್ರಂಥ ಪ್ರಕಟಣೆ, ರಾಯರ ಸ್ತೋತ್ರದ ಅಷ್ಟೋತ್ತರ ಪಾರಾಯಣ, ಹರಿದಾಸವಾಣಿ, ಧಾರ್ಮಿಕ ಪ್ರವಚನ, ಸಾಧಕರಿಗೆ ಪರಿಮಳ ಪ್ರಶಸ್ತಿ ಪ್ರದಾನ ಮುಂತಾದ ಕಾರ್ಯಕ್ರಮಗಳು ಅತ್ಯಂತ ಅರ್ಥಪೂರ್ಣ ಹಾಗೂ ವೈಭವಯುತವಾಗಿ ಬೆಂಗಳೂರು ನಗರದಲ್ಲಿ ನಡೆಯುತ್ತಾ ಬಂದಿವೆ. ಈ ವರ್ಷವೂ ಪರಿಮಳ ಗೆಳೆಯರ ಬಳಗದ ನಲವತ್ತೈದನೇ ವಾರ್ಷಿಕೋತ್ಸವ ಮತ್ತು ಗುರುಸಾರ್ವಭೌಮರ ಆರಾಧನೋತ್ಸವ ಎಂದಿನಂತೆ ವೈಭವಯುತವಾಗಿ ನಡೆಸಲು ಇದೇ ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ ತಿಂಗಳ ಎರಡನೇ ತಾರೀಖು ಭಾನುವಾರದಂದು ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಗಾಯನ ಸಮಾಜದಲ್ಲಿ ಅದ್ದೂರಿಯ ಸಮಾರಂಭವನ್ನು ಏರ್ಪಡಿಸಿತ್ತು. ಅದರಲ್ಲಿ ಪರಮಪೂಜ್ಯ ಶ್ರೀ ಸುವಿದ್ಯೇಂದ್ರ ತೀರ್ಥ ಸ್ವಾಮಿಗಳವರು, ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಎಂ ಎನ್ ವೆಂಕಟಾಚಲಯ್ಯನವರು, ಕರ್ನಾಟಕದ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಶ್ರೀ ಎನ್ ಸಂತೋಷ್ ಹೆಗ್ಡೆಯವರು ಸೇರಿದಂತೆ ಹಲವಾರು ಗಣ್ಯ ವ್ಯಕ್ತಿಗಳು ಭಾಗವಹಿಸುವವರಿದ್ದರು. ವಿವಿಧ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಧನೆಗೈದ ಹಲವಾರು ಸಾಧಕರಿಗೆ ಪರಿಮಳ ಪ್ರಶಸ್ತಿ ಪ್ರದಾನವೂ ನಡೆಯಬೇಕಿತ್ತು. ಆದರೆ ವಿಶ್ವಕಂಟಕ ಕೋವಿಡ್ ದೆಸೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಲು ಸಾಧ್ಯವಾಗುವುದಿಲ್ಲ. ಆದರೂ ಗುರುರಾಜರ ಆರಾಧನಾ ಕೈಂಕರ್ಯ ಮತ್ತು ಸೇವಾರೂಪದ ಜ್ಞಾನಯಜ್ಞ ನಿಲ್ಲಬಾರದೆಂಬ ಉದ್ದೇಶದಿಂದ ಬಳಗದ ನಲವತ್ತೈದನೇ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಪರಮಾನುಗ್ರಹ ಬಲದಿಂದ ಶ್ರೀ ವಾದೀಂದ್ರ ದರ್ಶನ ಎಂಬ ಪುಸ್ತಕವನ್ನು ಪರಿಮಳ ಗೆಳೆಯರ ಬಳಗ ಪ್ರಕಟಿಸುತ್ತಿದೆ. ಬಳಗದ ಸಂಸ್ಥಾಪಕರು, ಹರಿದಾಸ ಸಾಹಿತ್ಯ ಸಂಶೋಧಕರು ಮತ್ತು ಲೇಖಕರೂ ಆಗಿರುವ ಶ್ರೀ ತಿರುಮಲೇಶ ಹರಿವಿಠಲಾಂಕಿತ ಡಾಕ್ಟರ್ ಎಸ್ ಜಯಸಿಂಹ ಅವರು ಈ ಪುಸ್ತಕವನ್ನು ರಚಿಸಿದ್ದಾರೆ. ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದ ಪರಮಪೂಜ್ಯ ಸಾವಿರದೆಂಟು ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಈ ಪುಸ್ತಕಕ್ಕೆ ಆಶೀರ್ವಚನವನ್ನಿತ್ತು ಪರಮಾನುಗ್ರಹ ಮಾಡಿರುತ್ತಾರೆ. ಸರ್ವೋಚ್ಚ ನಿವೃತ್ತ ನ್ಯಾಯಮೂರ್ತಿ ಶ್ರೀ ಎಂ ಎನ್ ವೆಂಕಟಾಚಲಯ್ಯ ಅವರು ಆಂಗ್ಲ ಭಾಷೆಯಲ್ಲಿ ಮುನ್ನುಡಿಯನ್ನಿತ್ತು ಶುಭ ಹಾರೈಸಿದ್ದಾರೆ. ಕಳೆದ ವರ್ಷ ಡಾಕ್ಟರ್ ಎಸ್ ಜಯಸಿಂಹ ಅವರು ರಚಿಸಿದ ಒಂದು ನೂರನೆಯ ಪುಸ್ತಕವಾಗಿ ಶ್ರೀ ವರದೇಂದ್ರ ದರ್ಶನ ಪ್ರಕಟಗೊಂಡಿತ್ತು.
ಈಗ ಪ್ರಕಾಶಿತಗೊಳ್ಳುತ್ತಿರುವ ಶ್ರೀ ವಾದೀಂದ್ರ ದರ್ಶನ ಡಾಕ್ಟರ್ ಜಯಸಿಂಹ ಅವರ ಒಂದು ನೂರ ಒಂದನೆಯ ಪುಸ್ತಕವಾಗಿದೆ. ಹಂಸನಾಮಕ ಪರಮಾತ್ಮನ ನೇರ ಹಾಗೂ ಅವಿಚ್ಛಿನ್ನ ಪೀಳಿಗೆ ಎಂದು ಪ್ರಖ್ಯಾತವಾದ ಶ್ರೀಮನ್ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ವಿದ್ಯಾಮಠವೆಂದೇ ಪ್ರತೀತಿ. ಶ್ರೀಮಠದ ಶಕಪುರುಷರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಭಕ್ತವಲಯದಲ್ಲಿ ರಾಯರು, ಗುರುರಾಯರು, ಗುರುರಾಜರು, ಗುರುಸಾರ್ವಭೌಮರು ಎಂಬ ಪ್ರೀತಿಯ ಹೆಸರುಗಳಿಂದ ಇಂದು ಇಡೀ ವಿಶ್ವದಾದ್ಯಂತವಿರುವ ತಮ್ಮ ಭಕ್ತ ವಲಯದಲ್ಲಿ ಕರದಲ್ಲಿಗೆ ಬರುವ, ನೆನೆಯುವ ಮನದಲ್ಲಿ ಮಿನುಗುವ ಗುರುಗಳೆಂದು ಸುಪ್ರಸಿದ್ಧರಾಗಿದ್ದಾರೆ. ರಾಯರ ನಂತರ ಅವರ ಕರಕಮಲ ಸಂಜಾತರಾಗಿ ವೇದಾಂತ ಸಾಮ್ರಾಜ್ಯವನ್ನು ಅಲಂಕರಿಸಿದವರೇ ಶ್ರೀ ರಾಘವೇಂದ್ರ ಕುಮಾರರೆಂದು ಪ್ರಸಿದ್ಧರಾದ ಶ್ರೀ ಯೋಗೀಂದ್ರ ತೀರ್ಥರು. ಶ್ರೀ ಯೋಗೀಂದ್ರ ತೀರ್ಥರ ನಂತರ ಮಹಾಸಂಸ್ಥಾನವನ್ನಾಳಿದವರು ಶ್ರೀ ಸೂರೀಂದ್ರ ತೀರ್ಥರು. ಶ್ರೀ ಸೂರೀಂದ್ರ ತೀರ್ಥರ ಸಂಜಾತರೇ ಶ್ರೀಮಠದ ಕೀರ್ತಿಯನ್ನು ಉತ್ತುಂಗಕ್ಕೇರಿಸಿದ ಶ್ರೀ ಸುಮತೀಂದ್ರ ತೀರ್ಥರು. ಅವರ ಕರೋದ್ಭವರೇ ಶ್ರೀ ಉಪೇಂದ್ರ ತೀರ್ಥರು. ಶ್ರೀಮದ್ ಉಪೇಂದ್ರ ತೀರ್ಥರ ನಂತರ ಅವರ ಶಿಷ್ಯೋತ್ತಮರಾಗಿ ವೇದಾಂತ ಸಾಮ್ರಾಜ್ಯದ ಅಧಿಪತಿಗಳಾದವರೇ ಶ್ರೀ ವಾದೀಂದ್ರ ತೀರ್ಥರು.
ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ. ಸಾಧು ಜನಪ್ರಿಯ ಸದ್ಗುಣ ಸಾಂದ್ರ, ಸಾಧು ಜನಪ್ರಿಯ ಸದ್ಗುಣ ಸಾಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ. ಮೂಲ ರಾಮಾರ್ಚಕ ಕಲಿಮಲ ನಾಶಕ, ಮೂಲ ರಾಮಾರ್ಚಕ ಕಲಿಮಲ ನಾಶಕ, ಮೂಲ ರಾಮಾರ್ಚಕ ಕಲಿಮಲ ನಾಶಕ. ಕೀಲಿಸು ಮನದಲ್ಲಿ ಹರಿಗುಣ ಸದಮಲ, ಕೀಲಿಸು ಮನದಲ್ಲಿ ಹರಿಗುಣ ಸದಮಲ. ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ.
ಶ್ರೀ ರಾಘವೇಂದ್ರ ಸ್ವಾಮಿಗಳ ನಂತರದಲ್ಲಿ ಬಂದ ಪೀಠಾಧಿಪತಿಗಳಲ್ಲಿ ಐದನೆಯವರು ಆಗಿದ್ದಾರೆ. ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಪರಮಾನುಗ್ರಹಕ್ಕೆ ಪಾತ್ರರಾಗಿ ಉಭಯ ವಂಶಾಬ್ಧಿ ಚಂದ್ರಮರೆಂಬ ಅನ್ವರ್ಥ ಹೆಸರನ್ನು ಪಡೆದಿದ್ದ ಶ್ರೀ ವಾದೀಂದ್ರ ತೀರ್ಥರು ರಾಯರ ಮಠದ ಪೀಠಾಧಿಪತಿಗಳಾಗಿ ವೇದಾಂತ ಸಾಮ್ರಾಜ್ಯವನ್ನು ಪರಿಪಾಲಿಸಿದರು. ಶ್ರೀ ವಾದೀಂದ್ರ ತೀರ್ಥರ ವ್ಯಕ್ತಿತ್ವ ಬಹುಮುಖವೂ ಮಹಿಮಾನ್ವಿತವೂ ಆದದ್ದು. ವಿದ್ಯೆಯಲ್ಲಿ, ವಿನಯದಲ್ಲಿ, ಕವಿತ್ವದಲ್ಲಿ, ವಿರಕ್ತಿಯಲ್ಲಿ, ಹರಿಗುರು ಭಕ್ತಿಯಲ್ಲಿ, ತಪಃಶಕ್ತಿಯಲ್ಲಿ, ಯತಿಧರ್ಮ ಪರಿಪಾಲನೆಯಲ್ಲಿ ಶ್ರೀ ವಾದೀಂದ್ರರಿಗೆ ಶ್ರೀ ವಾದೀಂದ್ರರೇ ಸಾಟಿ. ಗ್ರಂಥ ನಿರ್ಮಾಣದಲ್ಲಿಯೂ ವಾದೀಂದ್ರರ ಪ್ರೌಢಿಮೆ ಅನುಪಮವಾದದ್ದು. ಇವುಗಳೊಂದಿಗೆ ವಾಕ್ಚಾತುರ್ಯದಲ್ಲಿಯೂ ಶ್ರೀಗಳವರು ತಮ್ಮ ಹೆಸರಿಗೆ ತಕ್ಕಂತೆ ವಾದೀಂದ್ರರೇ ಆಗಿ ವಿರಾಜಿಸಿದರು. ಶ್ರೀ ವಾದೀಂದ್ರ ತೀರ್ಥರು ಶ್ರೀ ರಾಘವೇಂದ್ರ ಮಠಗತಾರ್ಚಾಗತಿಕ್ರಮ, ಗುರುಗುಣಸ್ತವನ, ನವ್ಯ ದುರುಕ್ತಿ ಶಿಕ್ಷಾ, ಭೂಗೋಲ ಖಗೋಲ ವಿಚಾರ, ಮೀಮಾಂಸಾನಯದರ್ಪಣ ಮುಂತಾದ ಹಲವಾರು ಪ್ರೌಢಕೃತಿಗಳನ್ನು ರಚಿಸಿದ್ದಾರೆ. ಶ್ರೀ ವಾದೀಂದ್ರರು ರಚಿಸಿರುವ ಶ್ರೀ ರಾಘವೇಂದ್ರ ಮಠಗತಾರ್ಚಾಗತಿಕ್ರಮ ಎಂಬ ಕೃತಿ ಗಾತ್ರದಲ್ಲಿ ಸಣ್ಣದಾದರೂ ಮಹತ್ವಪೂರ್ಣವಾದದ್ದು. ಶ್ರೀರಾಯರ ಮಠದ ಗುರು ಪರಂಪರೆಯ ಭವ್ಯ ಇತಿಹಾಸದ ಮೇಲೆ ಕ್ಷಕಿರಣ ಬೀರುವ ಈ ಪುಟ್ಟ ಕೃತಿ ಶ್ರೀಮಠದಲ್ಲಿ ಪರಂಪರಾಗತವಾಗಿ ಈ ಹೊತ್ತಿಗೂ ಪೂಜಿಸಲ್ಪಡುತ್ತಿರುವ ಬ್ರಹ್ಮಕರಾರ್ಚಿತ ಮೂಲ ರಾಮದೇವರು, ಶ್ರೀಮನ್ ಮಧ್ವಾಚಾರ್ಯ ಕರಾರ್ಚಿತ ದಿಗ್ವಿಜಯ ರಾಮದೇವರು, ಶ್ರೀ ವಿಬುಧೇಂದ್ರ ತೀರ್ಥರ ಸ್ವಪ್ನ ಲಬ್ಧ ಶ್ರೀ ಷೋಡಶಬಾಹು ನರಸಿಂಹದೇವರು, ನೀಲಾದೇವಿ ಕರಾರ್ಚಿತ ವೈಕುಂಠ ವಾಸುದೇವ ಮುಂತಾದ ಭಗವನ್ಮೂರ್ತಿಗಳ ಮೇಲ್ಮೆ ಮಾಹಾತ್ಮ್ಯಗಳನ್ನು ಅತ್ಯಂತ ಸ್ವಾರಸ್ಯಪೂರ್ಣವಾಗಿ, ನಿಖರವಾಗಿ ಮತ್ತು ಸಂಕ್ಷಿಪ್ತವಾಗಿ ಈ ಸುಂದರ ಕೃತಿಯಲ್ಲಿ ವಾದೀಂದ್ರರು ವರ್ಣಿಸಿದ್ದಾರೆ. ಶ್ರೀ ವಾದೀಂದ್ರ ಸ್ವಾಮಿಗಳವರು ರಚಿಸಿರುವ ಗುರುಗುಣ ಸ್ತವನ ಅತ್ಯಂತ ಜನಪ್ರಿಯವಾಗಿದೆ. ಶ್ರೀಗಳವರು ತಾವು ರಚಿಸಿದ ಗುರುಗುಣ ಸ್ತವನವನ್ನು ಗುರುರಾಜರ ಬೃಂದಾವನದ ಮುಂದೆ ಪಠಿಸಿ ಸಮರ್ಪಿಸಿದಾಗ ರಾಯರ ಒಪ್ಪಿಗೆ ಎಂಬಂತೆ ಬೃಂದಾವನವೇ ಕ್ಷಣಕಾಲ ಕಂಪಿಸಿತು ಎಂಬ ಐತಿಹ್ಯವಿದೆ.
ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ. ಸುಂದರ ಶುಭಕರ ಪಾವನ ಚರಿತಾ, ಸುಂದರ ಶುಭಕರ ಪಾವನ ಚರಿತ, ಇಂದಿರೆಯರಸನ ಮಂತ್ರ ಸುಮಂದಿರ, ಇಂದಿರೆಯರಸನ ಮಂತ್ರ ಸುಮಂದಿರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ.
ಹಾಗಾಗಿ ಶ್ರೀಮದ್ ಅಪ್ಪಣ್ಣಾಚಾರ್ಯರ ಗುರುಸ್ತೋತ್ರದಂತೆ ಶ್ರೀ ವಾದೀಂದ್ರರ ಗುರುಗುಣಸ್ತವನವೂ ಸಹ ಮಂತ್ರತುಲ್ಯವಾಗಿದ್ದು ಗುರುಗಳ ಅಪಾರ ಮೆಚ್ಚುಗೆಗೆ ಪಾತ್ರವಾಗಿದೆ. ಶ್ರೀ ವಾದೀಂದ್ರ ತೀರ್ಥರ ಶಿಷ್ಯ ಸಂಪತ್ತೂ ಸಹ ಬಹು ಮೌಲ್ಯಯುತವಾದದ್ದು. ಮುಂದೆ ಶ್ರೀಗಳವರ ನಂತರ ಶ್ರೀ ವಸುಧೇಂದ್ರ ತೀರ್ಥ ಎಂಬ ಅಭಿಧಾನದಿಂದ ಪ್ರಸಿದ್ಧರಾದ ಶ್ರೀ ಪುರುಷೋತ್ತಮಾಚಾರ್ಯರು, ಶ್ರೀ ವರದೇಂದ್ರ ತೀರ್ಥರೆಂದು ಸುಪ್ರಸಿದ್ಧರಾದ ಶ್ರೀ ಬಲರಾಮಾಚಾರ್ಯರು, ಶ್ರೀ ಧೀರೇಂದ್ರ ತೀರ್ಥರೆಂಬ ಹೆಸರಿನಿಂದ ಪ್ರಖ್ಯಾತರಾದ ಶ್ರೀ ವಾದೀಂದ್ರರ ಪೂರ್ವಾಶ್ರಮದ ಸುಪುತ್ರರಾದ ಶ್ರೀ ಜಯರಾಮಾಚಾರ್ಯರು ಮುಂತಾದವರು ಶ್ರೀ ವಾದೀಂದ್ರ ತೀರ್ಥರ ವಿದ್ಯಾಶಿಷ್ಯರು. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಅಪಾರ ಪ್ರೀತಿಗೆ ಪಾತ್ರರಾದ ಶ್ರೀ ವಾದೀಂದ್ರ ತೀರ್ಥರು ಮಂತ್ರಾಲಯ ಕ್ಷೇತ್ರದಲ್ಲಿ ತಮ್ಮ ಅವತಾರವನ್ನು ಶುಭಾಂತ್ಯಗೊಳಿಸಿದರು.
ಗುರುಗುಣಗಾನೋತ್ಸವದಲ್ಲಿ ನಲಿಯುವ ಗುರುಗುಣಗಾನೋತ್ಸವದಲ್ಲಿ ನಲಿಯುವ ಗುರುಗುಣಗಾನೋತ್ಸವದಲ್ಲಿ ನಲಿಯುವ ತಿರುಮಲೇಶ ಹರಿ ವಿಠಲ. ಆ ತಿರುಮಲೇಶ ಹರಿ ವಿಠಲ ಕಿಂಕರ, ತಿರುಮಲೇಶ ಹರಿ ವಿಠಲ ಕಿಂಕರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ. ಸಾಧು ಜನಪ್ರಿಯ ಸದ್ಗುಣ ಸಾಂದ್ರ, ಸಾಧು ಜನಪ್ರಿಯ ಸದ್ಗುಣ ಸಾಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ಗುರು ವಾದೀಂದ್ರ, ವಾದೀಂದ್ರ ವಾದೀಂದ್ರ.
ಶ್ರೀ ರಾಘವೇಂದ್ರರ ಬೃಂದಾವನದ ಎಡಪಕ್ಕದಲ್ಲಿ ಹಾಗೂ ಅವರಿಗೆ ಹೊಂದಿಕೊಂಡಂತೆ ಒಂದೇ ಪ್ರಾಕಾರದಲ್ಲಿ ವಿರಾಜಮಾನರಾಗಿರುವುದು ಶ್ರೀ ವಾದೀಂದ್ರರ ವಿಶೇಷತೆ. ಶ್ರೀ ರಾಯರಿಗಾಗಿ ಅವರ ಜೀವಿತ ಕಾಲದಲ್ಲಿಯೇ ಸಿದ್ಧಪಡಿಸಿದ್ದ ನೀಲಮಣಿಕಾಂತಿಯ ಸುಂದರ ಬೃಂದಾವನವನ್ನು ಪಡೆದಿರುವುದು ಶ್ರೀ ವಾದೀಂದ್ರರ ಇನ್ನೊಂದು ಹೆಗ್ಗಳಿಕೆ. ಶ್ರೀ ರಾಘವೇಂದ್ರ ಗುರುವರ್ಯರ ಮಹಿಮಾ ಸಂಪುಟದಲ್ಲಿ ಅವರ ಆಪ್ತ ಸಚಿವರಾಗಿ ಶ್ರೀ ವಾದೀಂದ್ರರು ಈ ಹೊತ್ತಿಗೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಂದು ಶ್ರೀ ರಾಯರಿಗೆ ಮಾಡುವ ಪ್ರತಿಯೊಂದು ಪ್ರದಕ್ಷಿಣೆ, ನಮಸ್ಕಾರ, ಸಲ್ಲಿಸುವ ಪ್ರತಿಯೊಂದು ಸೇವೆ ಶ್ರೀ ವಾದೀಂದ್ರರಿಗೂ ಸಲ್ಲುವಂತಿರುವುದು ಅವರ ಹಿರಿಮೆ ಗರಿಮೆಗಳಿಗೆ ಮತ್ತು ರಾಯರು ವಾದೀಂದ್ರರ ಮೇಲೆ ಮಾಡಿರುವ ವಿಶೇಷಾನುಗ್ರಹಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಇಂತಹ ಶ್ರೀ ವಾದೀಂದ್ರ ತೀರ್ಥರ ಮಹಿಮಾನ್ವಿತ ಜೀವನ, ಸಾಧನೆ, ಕೃತಿಗಳ ಪರಿಚಯ ಮತ್ತು ಅವರ ಹಾಗೂ ಅವರ ಪರವಾದ ಉಪಲಬ್ಧ ಕೃತಿಗಳ ಸಂಗ್ರಹ ಡಾಕ್ಟರ್ ಎಸ್ ಜಯಸಿಂಹ ಅವರು ರಚಿಸಿರುವ ಶ್ರೀ ವಾದೀಂದ್ರ ದರ್ಶನದಲ್ಲಿದೆ.
ವಾದೀಂದ್ರ ಮುನಿಪಾ, ವಾದೀಂದ್ರ ಮುನಿಪಾ, ವಾದೀಂದ್ರ ಮುನಿಪಾ, ವಾದೀಂದ್ರ ಮುನಿಪಾ. ಸುಧೀಂದ್ರ ಸುತ ಪದ ಪಂಕಜ ಮಧುಪ ವಾದೀಂದ್ರ ಮುನಿಪಾ, ವಾದೀಂದ್ರ ಮುನಿಪಾ. ಸುಧೀಂದ್ರ ಸುತ ಪದ ಪಂಕಜ ಮಧುಪ ವಾದೀಂದ್ರ ಮುನಿಪಾ, ವಾದೀಂದ್ರ ಮುನಿಪಾ, ವಾದೀಂದ್ರ ಮುನಿಪಾ, ವಾದೀಂದ್ರ ಮುನಿಪಾ. ಅನುದಿನ ಬೇಡುವೆ ಮನಮಲಿನವ ಕಳೆ, ಅನುದಿನ ಬೇಡುವೆ ಮನಮಲಿನವ ಕಳೆ, ಮನಸಿ ಜಪಿತನುತ್ತರಾಯರ ತೋರಿಸುವಾದೀಂದ್ರ ಮುನಿಪಾ. ಅನುದಿನ ಬೇಡುವೆ ಮನಮಲಿನವ ಕಳೆ, ಮನಸಿ ಜಪಿತನುತ್ತರಾಯರ ತೋರಿಸುವಾದೀಂದ್ರ ಮುನಿಪಾ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ. ಕಾಲಿಗೆ ಬಿದ್ದಿಹೆ ಕಲಿಮಲ ಕಳೆಯೋ, ಕಾಲಿಗೆ ಬಿದ್ದಿಹೆ ಕಲಿಮಲ ಕಳೆಯೋ, ಮೂಲರ ಮಾರ್ಚಕರಾಯರ ತೋರಿಸುವಾದೀಂದ್ರ ಮುನಿಪ. ಕಾಲಿಗೆ ಬಿದ್ದಿಹೆ ಕಲಿಮಲ ಕಳೆಯೋ, ಮೂಲರ ಮಾರ್ಚಕರಾಯರ ತೋರಿಸುವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ. ಉಪೇಂದ್ರ ತನಯನೆ ಉಪೇಕ್ಷೆ ಮಾಡದೆ, ಉಪೇಂದ್ರ ತನಯನೆ ಉಪೇಕ್ಷೆ ಮಾಡದೆ, ಉಪಾಯದಲ್ಲಿ ಗುರುರಾಯರ ತೋರಿಸುವಾದೀಂದ್ರ ಮುನಿಪ. ಉಪೇಂದ್ರ ತನಯನೆ ಉಪೇಕ್ಷೆ ಮಾಡದೆ, ಉಪಾಯದಲ್ಲಿ ಗುರುರಾಯರ ತೋರಿಸುವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ. ವಾದಿಗಳೆದೆ ಶೂಲ ಸಾಧುಗಳ ರಸನೆ, ವಾದಿಗಳೆದೆ ಶೂಲ ಸಾಧುಗಳ ರಸನೆ, ಬೋಧಿಸಿ ಸುಜ್ಞಾನರಾಯರ ತೋರಿಸುವಾದೀಂದ್ರ ಮುನಿಪ. ವಾದಿಗಳೆದೆ ಶೂಲ ಸಾಧುಗಳ ರಸನೆ, ಬೋಧಿಸಿ ಸುಜ್ಞಾನರಾಯರ ತೋರಿಸುವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ. ಗುರುಗುಣಸ್ತವನದಿ ಗುರುಗಳ ಒಲಿಸಿದೆ, ಗುರುಗುಣಸ್ತವನದಿ ಗುರುಗಳ ಒಲಿಸಿದೆ, ಕರುಣದಿ ಕರ ಪಿಡಿರಾಯರ ತೋರಿಸುವಾದೀಂದ್ರ ಮುನಿಪ. ಗುರುಗುಣಸ್ತವನದಿ ಗುರುಗಳ ಒಲಿಸಿದೆ, ಕರುಣದಿ ಕರ ಪಿಡಿರಾಯರ ತೋರಿಸುವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ. ಉಭಯವಂಶಾಬ್ಧಿ ಚಂದ್ರಮ ನೆನೆಸಿದೆ, ಉಭಯವಂಶಾಬ್ಧಿ ಚಂದ್ರಮ ನೆನೆಸಿದೆ, ಅಭಯವ ಕರುಣಿಸಿ ರಾಯರ ತೋರಿಸುವಾದೀಂದ್ರ ಮುನಿಪ. ಉಭಯವಂಶಾಬ್ಧಿ ಚಂದ್ರಮ ನೆನೆಸಿದೆ, ಅಭಯವ ಕರುಣಿಸಿ ರಾಯರ ತೋರಿಸುವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ. ತಿರುಮಲೇಶ ಹರಿವಿಠಲರಾಯನ, ಆ ತಿರುಮಲೇಶ ಹರಿವಿಠಲರಾಯನ ಪರಿಪರಿ ತುತಿಸುವ ರಾಯರ ತೋರಿಸುವಾದೀಂದ್ರ ಮುನಿಪ. ತಿರುಮಲೇಶ ಹರಿವಿಠಲರಾಯನ ಪರಿಪರಿ ತುತಿಸುವ ರಾಯರ ತೋರಿಸುವಾದೀಂದ್ರ ಮುನಿಪ, ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ. ಸುಧೀಂದ್ರ ಸುತ ಪದ ಪಂಕಜ ಮಧುಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ. ಸುಧೀಂದ್ರ ಸುತ ಪದ ಪಂಕಜ ಮಧುಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ. ವಂದಾರು ಜನ ಸಂದೋಹ ಮಂದಾರ ತರು ಸನ್ನಿಭಂ ವೃಂದಾರಕ ಗುರು ಪ್ರಖ್ಯಂ ವಂದೇ ವಾದೀಂದ್ರ ದೇಶಿಕಂ. ವೃಂದಾರಕ ಗುರು ಪ್ರಖ್ಯಂ ವಂದೇ ವಾದೀಂದ್ರ ದೇಶಿಕಂ. ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ ವಾದೀಂದ್ರ ಮುನಿಪ. ರಾಘವೇಂದ್ರರ ಬದಿಯಲ್ಲಿಪ್ಪರ ರಾಘವೇಂದ್ರರ ಕರುಣ ಪಾತ್ರರ ರಾಘವೇಂದ್ರರ ಉಭಯ ವಂಶ ಅಬ್ಧಿಚಂದ್ರಬರ ಯೋಗಿವರವಾದೀಂದ್ರ ಗುರುಗಳ ಸೊಗದ ಚರಿತೆಯ ಅರಿತು ಓದಲು ಹಿಗ್ಗಿ ಒದಗುವ ತಿರುಮಲೇಶ ಹರಿವಿಠಲ ಸಿರಿಸಹಿತ. ಯೋಗಿವರವಾದೀಂದ್ರ ಗುರುಗಳ ಸೊಗದ ಚರಿತೆಯ ಅರಿತು ಓದಲು ಹಿಗ್ಗಿ ಒದಗುವ ತಿರುಮಲೇಶ ಹರಿವಿಠಲ ಸಿರಿಸಹಿತ.